ಹಿರಿಯ ಜೀವಕ್ಕೆ ಬರ್ಬರವಾಗಿ ಥಳಿಸಿದ ಸೊಸೆ ಬಂಧನ, ವಿಡಿಯೋ ವೈರಲ್. ಎಸ್, ಮಂಗಳೂರಿನ ಕುಲಶೇಖರ ನಂದಿನಿ ಹಾಲಿನ ಡೈರಿ ಬಳಿಯ ತಮ್ಮ ಮನೆಯಲ್ಲಿ 87 ವರ್ಷದ ಮಾವನಿಗೆ ಥಳಿಸಿದ ಆರೋಪದ ಮೇಲೆ ಮಹಿಳೆಯೊಬ್ಬರನ್ನ ಕಂಕನಾಡಿ ನಗರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ತಮ್ಮ ಮಾವನಿಗೆ ಅಮಾನುಷವಾಗಿ ಥಳಿಸಿದ ಈ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಈ ದೃಶ್ಯಾವಳಿಗಳು ವೈರಲ್ ಆಗಿದ್ದು ವ್ಯಾಪಕ ಖಂಡನೆ ಕೂಡ ವ್ಯಕ್ತವಾಗಿದೆ. ಸಿಸಿಟಿವಿಯಲ್ಲಿ ಸೆರೆಯಾಗಿರುವ ಘಟನೆಯಲ್ಲಿ ಮಂಗಳೂರಿನ ಕುಲಶೇಖರ ಪದ್ಮನಾಭ ಸುವರ್ಣ ಎಂಬ 87 ವರ್ಷದ ವ್ಯಕ್ತಿಗೆ ಸೊಸೆ ಉಮಾಶಂಕರಿ ಎಂಬುವವರು ಥಳಿಸಿದ್ದಾರೆ. ಮಾರ್ಚ್ 9ರಂದು ಈ ಘಟನೆ ನಡೆದಿದೆ. ಶನಿವಾರ ಮಧ್ಯಾಹ್ನ ಉಮಾಶಂಕರಿ ಅವರು ತಮ್ಮ ಮಾವ ಪದ್ಮನಾಭ ಸುವರ್ಣ, ವಯಸ್ಸು 87, ಅವರೊಂದಿಗೆ ದೊಡ್ಡ ಜಗಳವಾಡಿದ್ದಾರೆ. ಅವರು ತಮ್ಮ ಅಂಗಿಯನ್ನ ಸೋಫಾದ ಮೇಲೆ ಇಟ್ಟಿದ್ದಾರೆ ಎಂಬ ಕಾರಣಕ್ಕೆ ತೀವ್ರ ಮಾತಿನ ಚಕಮಕಿ ನಡೆಸಿದ್ರು. ಬಳಿಕ ಅವರದ್ದೇ ವಾಕಿಂಗ್ ಸ್ಟಿಕ್ ಹಿಡಿದು ಥಳಿಸಿದ್ದಾರೆ. ಪದ್ಮನಾಭ ಸುವರ್ಣ ಅವರ ಕಾಲುಗಳಿಗೆ, ಅವರ ಎದೆ ಮತ್ತು ಸೊಂಟದ ಮೇಲೆ ಉಮಾಶಂಕರಿ ವಾಕಿಂಗ್ ಸ್ಟಿಕ್ ಅನ್ನ ತೆಗೆದುಕೊಂಡು ಹೊಡೆದಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Mangaluru.